ರಂಗೇರ್ತಾ ಇದೆ.
ಕೊಟ್ಟಿದ್ದಾರಲ್ಲ ಎರಡು ಸಾವಿರ ರೂಪಾಯಿ ಕೊಡ್ಬೇಕು ಹೆಣ್ಮಕ್ಳಿಗೆ ಅಂತ ಕೆಲವರು ಕಾಮೆಂಟ್ ಮಾಡ್ತಾರೆ, ಹೇ ಎರಡ್ ಸಾವಿರ ಕೊಟ್ಬಿಟ್ಟು ಕೂಲಿ ಬರಕಲ್ಲ ನಮ್ಮ ಮನೆ ಇವ್ರ ಮನೆ ಕೂಲಿ ಬರಕ್ಕೋಸ್ಕರ ಅವ್ರ ಮನೆ ಮುಚ್ಚವ್ರೆ ಅಂದ್ರೆ ಹೆಣ್ಮಕ್ಳು.
ಬಹುಶಃ ಎಲ್ಲ ಚುನಾ ಜಿಲ್ಲೆ ಚುನಾವಣೆಗಿಂತ ಹಾಸನ ಜಿಲ್ಲೆ ಮೊದಲನೇ ಘೋಷಣೆ ಆಗ್ತಕ್ಕಂಥದ್ದು ಕಾಂಗ್ರೆಸ್ ಸಂಸದರಾಗಿ ಹಾಸನ ಅಂತೇಳಿ ಜನಾಭಿಪ್ರಾಯ ಇದೆ. ನಿಮ್ಮ ಎಲ್ಲ ಮಾಧ್ಯಮ ರಿಪೋರ್ಟು ಇದೆ. ಬಹುಶಃ ಎಲ್ಲ ಕಡೆ ಭಾಳ ಚೆನ್ನಾಗಿ ಜನರು ಶ್ರೇಯಸ್ ಪಟೇಲ್ನ ಆಶೀರ್ವದಿಸಬೇಕು ಅಂತೇಳಿ ಭಾಳ ತಯಾರಾಗಿದ್ದಾರೆ.
ಇದನ್ನ ಯಾರು ಇನ್ನ ಈ ತಪ್ಸಕ್ಕಾಗಲ್ಲ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ. ಇನ್ನ ರಾಜಕಾರಣ ಮಾಡ್ತೀವಿ ಅನ್ನೋ ಗಟ್ಸಿಲ್ಲ ಗಂಡು ನಾ ಎರಡ್ ಸಾವಿರ ತೆಗೆದಾಕಿ ಆಳ್ತೀನಿ ಅನ್ನೋದು ಬರಕ್ಕಾಗಲ್ಲ.
ಮಂಡ್ಯನೂ ಗೆಲ್ತೀವಿ. ಬಹುಶಃ ಹಾಸನ ಮಂಡ್ಯ ಎರಡೂ ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋ ಥರ ಶಾಕ್ ನ್ಯೂಸು ಜನತಾದಳಕ್ಕೆ ಬಿ ಜೆ ಪಿಗೆ ಸಿಗುತ್ತೆ.
ಈ ಸಲ ಏನಾದ್ರೂ ಇಂಥ ಕೊಟ್ಟವ್ರೆ ಐದು ಪ್ರಣಾಳಿಕೆಯಲ್ಲಿ ಹೇಳಿದಂತ ನಾವು ಮತ್ತೆ ಎರಡು ಸಾವಿರ ಅಲ್ಲ ಅಂದ್ರೆ ಸಿದ್ದರಾಮಯ್ಯನವರ ಹಣಕಾಸು ಸಚಿವರಾಗಿ ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್, ಖರ್ಗೆ ಇಂಥವರೆಲ್ಲ ರಾಜಕೀಯ ಶಕ್ತಿಯಿಂದ ಕೊಟ್ಟಿದ್ದಾರೆ.
ಈಗ ಮಂಡ್ಯದಲ್ಲಿ ಯಾವತ್ತೂ ಸಹ ಈ ಥರದ ಚುನಾವಣೆ ಆಗಿಲ್ಲ. ಇವತ್ತು ಭಾಳ ಜನ ಗಂಭೀರವಾದಂಥ ಚುನಾವಣೆನ ಎದುರಿಸ್ತಾ ಇದ್ದಾರೆ. ಕುಮಾರಸ್ವಾಮಿಯವರು ಯಾಕೆ ಬಂದರು ಏನು ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಮಂಡ್ಯ ಜಿಲ್ಲೆ ಚುನಾವಣೆ ಸ್ಥಳೀಕರಿಗೆ ಅವಕಾಶ ಕೊಡೋದಕ್ಕೆ ಜನ ತೀರ್ಮಾನ ತಗೊಂಡಿದ್ದಾರೆ.
ದಯಮಾಡಿ ಈ ಸಲ ಚಿತ್ರ ಕೂಡ ಸಮೀಕ್ಷೆ ಹೇಳ್ತಾರೆ, ಅದು ಹೇಳ್ತಾರೆ, ಇದು ಹೇಳ್ತಾರೆ, ಯಾರ ಕೇಳ್ತಾರೆ?
ಅವರೊಬ್ಬರು ರಾಜ್ಯದಲ್ಲಿ ನಾಯಕರಾಗಿದ್ದಾರೆ, ಅವ್ರ ಬಗ್ಗೆ ನಮ್ಗೆ ಯಾವುದೇ ಥರದ ಕಂಪ್ಲೇಂಟ್ ಇಲ್ಲ. ಇಲ್ಲಿಗೆ ಬರೋವಂಥ ಅವಶ್ಯಕತೆ ಇರಲಿಲ್ಲ.
ಬೆಂಗಳೂರಲ್ಲಿ ಟೀ ಕುಡಿಯಕ್ಕೆ ಬರೋಂಥವ, ಚನ್ನಪಟ್ಟಣದಲ್ಲಿ ಸರ್ಕಲ್ ಅಲ್ಲಿ ನಿಂತ್ಕೊಂಡು ಸರ್ಕಸ್ ಮಾಡಂತ ಕೇಳ್ತಾರೆ.
ಹಾಗಾಗಿ ಮಂಡ್ಯದಲ್ಲಿ ನಮ್ಮ ವೆಂಕಟರಮಣೇಗೌಡರು ಸ್ಟಾರ್ ಚಂದ್ರು ಅವ್ರನ್ನ ಇಲ್ಲಿ ಹೇಗೆ ಶ್ರೇಯಸ್ ಪಟೇಲ್ನ ಗೆಲ್ಲಿಸ್ಬೇಕು ಅಂತ ಜನ ಉತ್ಸಾಹ ಇದೆಯೋ ಅದೇ ಥರ ಮಂಡ್ಯದಲ್ಲೂ ಇದೆ.
ಇವ್ರ ತಕೋಗಲ್ಲ, ಹೆಣ್ಮಕ್ಳ ಹತ್ರ ಕೇಳೋರು ಟಿವಿ ಅವರು. ಅವ್ರು ಇಟ್ಟವ್ರ ಈ ಸಲ ಚಿತ್ರ ಬಿಡ್ತಾರೆ. ಎರಡು ಸಾವಿರಕ್ಕೆ ಬಸ್ ಫ್ರೀ ಆಗಿರೋದಕ್ಕೆ, ಕರೆಂಟ್ ಫ್ರೀ ಆಗಿರೋದಕ್ಕೆ ಏನೇನು ನಾನು ಚಮತ್ಕಾರ ಮಾಡ್ತಾರೆ, ಓಟ್ ಯಾರ ಹತ್ರ ಅವೆ ಅನ್ನೋದನ್ನ ಗೊತ್ತು ಮಾಡ್ತಾರೆ.
ಆಯಿತು, ಮಂತ್ರಿಯಾಗಿ ಏನು ಮಾಡೋಕ್ಕಾದದು? ನಾವಿಲ್ವಾ ರಾಜ್ಯದಲ್ಲಿ? ಮಂತ್ರಿ ಆದರೆ ನಮ್ಮ ಹತ್ರನೇ ಜೊತೆಲಿರ್ಬೇಕಾಗತ್ತೆ ಅಷ್ಟೇ. ಈಗ ನಮ್ಮ ಹುಬ್ಳಿಯ ಜೋಯಿಸ್ ಪ್ರಹ್ಲಾದ್ ಜೋಶಿಯವರು ಅವ್ರಿಗಿಂತ ಪ್ರಭಾವಿ ಮಂತ್ರಿ ಆಗಕ್ಕಾಗತ್ತಾ?
ಯಾಕೆಂದ್ರೆ ಆರು ಕೋಟಿ ಜನಕ್ಕೆ ಮೂರು ಕೋಟಿ ಜನ ಹೆಣ್ಮಕ್ಳೇ.
ಏನು ಮಾಡ್ತಾವ್ರೆ ರಾಜ್ಯದಲ್ಲಿ?
ನಾವು ಕೂಡ ಸ್ವಲ್ಪ ಈ ಸಲ ಅವ್ರ ಮಾತು
ಶೋಭಾ ಕರಂದ್ಲಾಜೆ ಇದ್ರು ಏನು ಮಾಡವ್ರೆ? ಸದಾನಂದ ಗೌಡ್ರು ಇದ್ರು ಏನು ಮಾಡ್ತಾವ್ರೆ? ಖೂಬಾ ಅವ್ರು ಇದ್ರು ಏನು ಮಾಡ್ತಾವ್ರೆ?
ಲೇ ಬಾರೋ ಪಕ್ಕ ಯಾಕೋ ಹಿಂಗೆ ಮಧ್ಯೆ ಅಡ್ಡ ಬಂದು
ಅವರಂಗೆ ಇವರು ಒಬ್ಬರು ಮಂತ್ರಿ ಆಗ್ಬೇಕಟ್ಟೆ ವಿನ ಯಾವುದೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರನ ಬೈಪಾಸ್ ಮಾಡಿ ಮಾಡಲಿಕ್ಕಾಗಲ್ಲ.
ಈ ಸಲ ಸ್ವಲ್ಪ ಅವರ ಚಮತ್ಕಾರ ನಡೀತದೆ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಮಕ್ಳದು.
ಎಲ್ಲವನ್ನೂ ರಾಜ್ಯ ಸರ್ಕಾರದ ಮೂಲಕನೇ ಮಾಡಬೇಕಾಗುತ್ತೆ. ಅದರಿಂದ ರಾಜ್ಯ ಸರ್ಕಾರ ನಾವೇ ಅಭಿವೃದ್ಧಿ ಮಾಡ್ಲಿಕ್ಕೆ ತಯಾರಾಗಿದ್ದಾಗ ಕೇಂದ್ರ ಸರ್ಕಾರದ ಏನು ಬರಬೇಕೋ ಅದು ಬರುತ್ತೆ.
ಅದರ ಕ್ಯೂ ನೋಡಿ, ಇದು ಐವತ್ತೇಳು ಬಂದು ನಿಂತೈತೆ. ಇವತ್ತು ಸುಮಾರು ಜನ ಕೂತವ್ರು ಇಲ್ಲಿ, ಎಲ್ಲ ಎಲ್ಲ ಊರಲ್ಲೂ ನೋಡಿದೆ ನಾನು ನನ್ನ.
ಅದರಿಂದ ಅವ್ರು ಮಂತ್ರಿ ಆಗೋದ್ರಿಂದ ಅದು ವಿಶೇಷ ಏನಲ್ಲ. ಹಿಂದೆ ಭಾಳಷ್ಟು ಜನ ಕೇಂದ್ರದಲ್ಲಿ ಮಂತ್ರಿ ಆಗಿ ಹೋಗಿದ್ದಾರೆ.
ನೀವು ಹೇಳೋ ಬರ್ತಾ ಇಲ್ಲಿ ಸ್ವಲ್ಪ ಗಟ್ಟಿದ್ರಲ್ಲಿ ಇದು ಸಿದ್ದರಾಮಯ್ಯ ಸರ್ಕಾರ ಮಂತ್ರಿಗಳು ಸಿದ್ದರಾಮಯ್ಯ ಕೊಟ್ಟಿರೋದು, ಖರ್ಗೆ ಕೊಟ್ಟಿರೋದು ಅಂತ.
ಅವ್ರ ಪಕ್ಷದ ಇಂಟರ್ನಲ್ ವಿಚಾರ, ನಾನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಯಾವುದೇ ಒಂದು ಮಿತ್ರ ಈ ಏನ ಅಲಯನ್ಸ್ ಅಂತ ಏನಂತೀವಿ, ಕಳೆದ ಬಾರಿ ಕಾಂಗ್ರೆಸ್ಸು ಜನತಾದಳ ಅಲಯನ್ಸ್ ಆಗಿತ್ತು, ಜನ ಒಪ್ಪಿದ್ರ.
ಪಾಪ ಏನ್ ಇವತ್ತು ಶ್ರೇಯಸ್ ಪಟೇಲ್ನ ಕ್ಯಾಂಡಿಡೇಟ್ ಮಾಡಿ ನಮ್ಮ ಶಿವಲಿಂಗಣ್ಣ, ಚೆಲುವರಾಯ ಸ್ವಾಮಿ ಎಲ್ಲ ಬಂದು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಿದ್ದಾರೆ ಅಂದ್ರೆ ಈ ಜಿಲ್ಲೆಯಲ್ಲಿ ಒಂಥರ ಎಲ್ಲವನ್ನೂ ಒಂದ್ ಕಡೆ ಇಟ್ಕೊಂಡ್ಬಿಟ್ಟವ್ರೆ.
ಈ ಬಾರಿನೂ ಜನತಾದಳ ಮತ್ತು ಬಿ ಜೆ ಪಿ ಅಲಯನ್ಸನ್ನು ಅವರು ಇವ್ರನ್ನೂ ಒಪ್ಪಲ್ಲ, ಇವರು ಅವ್ರನ್ನೂ ಒಪ್ಪಲ್ಲ. ಕಾರಣ, ಅವತ್ತು ಯಡಿಯೂರಪ್ಪನ ಅಧಿಕಾರ ಇವ್ರು ಕೊಟ್ರ,
ಇನ್ನು ಕೆಲವರು ನಮ್ಮ ಜೊತೆ ಪುಣ್ಯಾತ್ಮರವರೇ, ಈ ನಿಮ್ಮೂರ್ ಜಗ ನಮ್ಮ ಯಾರು ಕೃಷ್ಣೇಗೌಡ ಕಂಡಕ್ಟ್ರು, ಬಹಳ ಜನ ಅವ್ರೆ.
ಯಡಿಯೂರಪ್ಪನ ಎಟ್ ಕೆಟ್ಟದಾಗಿ ನಡ್ಕೊಂಡ್ರು. ಯಡಿಯೂರಪ್ಪನ ಯಡಿಯೂರಪ್ಪನಿಂದ ಇವರು ಮುಖ್ಯಮಂತ್ರಿ ಆಗಿ ಎರಡು ಸಾವಿರದ ಏಳರಲ್ಲಿ ಯಡಿಯೂರಪ್ಪನ ಅಧಿಕಾರ ಹಸ್ತಾಂತರ ಮಾಡೋಣ ಕೊಡಲಿಲ್ಲ.
ಇನ್ನು ಏನೋ ಪಾಪ ದಳ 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 ಏನ್ ದಳ ಯಾವ ಬಾಲಕೃಷ್ಣ ಅಣ್ಣ ಡಾಕ್ಟರ್ ಮಂಜುನಾಥ್ರು ಬಿಜೆಪಿ ಕಣಪ್ಪ, ಗೊತ್ತಾಯ್ತಾ?
ಇದೆಲ್ಲವೂ ಮನಸ್ತಾಪ ಇದೆ. ಹಾಗಾಗಿ ಜನತಾದಳದವರು ಬಿ ಜೆ ಡಿ ಎಸ್ನವರು ಕಾಂಗ್ರೆಸ್ನವರೇ ಒಪ್ಪದೇ ಇದ್ದಾಗ ಕಳೆದ ಬಾರಿ, ಸೊ ಇಲ್ಲೂ ಅದೇ ರಿಪೀಟ್ ಆಗುತ್ತೆ.
ಜಗದೀಶು ಕೃಷ್ಣೇಗೌಡ್ರೆ ಬಾಹುಬಲಿ ಸ್ವಲ್ಪ ಆ ಕಡೆ ಎಲ್ಲ ಬಿಜೆಪಿ ಅಲೆ ಅರ್ಧ ಕಾಲಿಟ್ಟವ್ರೆ.
ಯಾವುದೇ ಕಾರಣಕ್ಕೆ ನಮ್ಮ ಭಾಗದಲ್ಲಿ ಜೆ ಡಿ ಎಸ್ನವರು ಯಾವುದೇ ಜೊತೆ ವಿಶ್ವಾಸದಿಂದ ನಡ್ಕೊಂಡಿಲ್ಲ, ಬಿ ಜೆ ಪಿಯವ್ರ ಜೊತೆಲೂ ನಡ್ಕೊಂಡಿಲ್ಲ, ಕಾಂಗ್ರೆಸ್ನವ್ರ ಜೊತೆಲೂ ನಡ್ಕೊಂಡಿಲ್ಲ.
ಜನತಾದಳ ಬಿಟ್ಬಿಟ್ರವ್ರು ನಿಮ್ ಜನತಾದಳವ. ದಯಮಾಡಿ ನಿಮ್ಮನ್ನು ಮಾತಾಡ್ತಾರೆ. ಇನ್ನ ಗೌರವ ಸ್ವಲ್ಪ ನಿಮ್ಗೆಲ್ಲ ಶ್ರೇಯಸ್ ಪಟೇಲ್ ಓಟ್ ಹಾಕಿದ್ ದಯಮಾಡಿ.
ಆದ್ದರಿಂದ ಅವರು ಸಂಪೂರ್ಣವಾಗಿ ಅವರು ಅಲಯನ್ಸು ಅದು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲೇ ಇರುತ್ತೆ ವಿನ ಸೊ ಜನರ ಮಟ್ಟಕ್ಕೆ ತಲುಪಲ್ಲ.
ನಾವೆಲ್ಲ ಹೋದಾಗ ನಮ್ಮನ್ನ ಅದೇ ತಾನೇ ನೀವು ಕೂಡಿದ್ದು.